ಓಹೋ, ಏನು ದೊಡ್ಡ ಇದೆ ಸರ್ ಮರ ಇದು.
ಈ ಮರನ ನಮಗೆ ಉಳಿಸ್ಬೇಕಾಗಿತ್ತು, ಯಾಕೆಂದರೆ ಇದು ನೋಡಿ ಆಲ್ರೆಡಿ ಬೇರುಗಳು ಕಾಣ್ತಾ ಇದೆ.
ಹಾಂ ಹಾಂ ಹಾಂ
ಯಾವುದ್ಯಾವುದೋ ಕಾರಣದಿಂದಾಗಿ ಬೇರುಗಳು ಎಕ್ಸ್ಪೋಸ್ ಆಗಿದೆ. ಅಂದರೆ ಮಣ್ಣು.
ಓಕೆ, ನೋಡಿದ್ರೆ ಗೊತ್ತಾಗಲ್ಲ, ಕೆಳಗಡೆ ನೋಡ್ಬೇಕಿದೆ ಆ್ಯಕ್ಚುಲಿ.
ಹಾಂ, ಇನ್ನು ನಮಗೆ ಹೋಗಲಿ, ನಮ್ಮ ಇನ್ನೂ 10 ತಲೆಮಾರು 15 ತಲೆಮಾರು ಬಂದ್ರೂ ಈ ಮರ, ಇಂಥ ಒಂದು ಮರನ ಬೆಳೆಸಲಿಕ್ಕೆ ಕಷ್ಟ ಇದೆ, ನೋಡಲಿಕ್ಕೂ ಕೂಡ ಕಷ್ಟ ಇದೆ. ಹೌದು, ಮಲೆ ಮಲೆ ಮಲೆ.
ಓ, ಆರಾಮಾಗಿ ವಾಸ ಮಾಡ್ಬೋದು, ಬಾವುಲಿಗಳು ವಾಸ ಮಾಡ್ತವೆ
ಅಲ್ಲಿ ಮೇಲೆ ಇದೆ ನೋಡಿ, ಕಾಣ್ತಾ ಇದೆ. ಅಲ್ಲಿ ಆ ಕಡೆ ತಲೆಯಲ್ಲಿ ಕಾಣ್ತಾ ಇಲ್ಲ ಇಲ್ಲಿಗೆ.
ನೋಡಿ ಸರ್.
ಬೇರೆ ಬೇರೆ ಅದೇ ಸ್ಪೀಸೀಸ್ಗಳನ್ನ ನೆಡ್ತಾ ಇದ್ದೇವೆ ಅಂತ ಹೇಳಿದ್ವಲ್ಲ, ಆಲ್ರೆಡಿ ಇಲ್ಲಿ ನೀವು ನೋಡ್ಬೋದು.
ಹಾಂ ಹಾಂ
ಇದು ನಮ್ಮ ಕಾವೇರಿ ಪೆಪ್ಪರ್ ಅಂತ ನಾವು ಹೆಸರಿಟ್ಟದ್ದು ಅದಕ್ಕೆ. ಆದರೆ ಅದರ ಸ್ಪೀಸೀಸ್ ನೇಮ್ ಬಂದುಬಿಟ್ಟು ಗ್ಯಾಲಿಯಟಮ್ ಅಂತಿದೆ.
ಹ್ಞೂ ಹ್ಞೂ
ಇದ್ರದ್ದು ಕೂಡ ಕಾಳುಗಳು ದಪ್ಪ ದಪ್ಪ ಇದೆ.
ಹ್ಞೂ
ತುಂಬ ಆಯಿಲ್ ಕಂಟೆಂಟ್ ನಮ್ಮ ಆದಿ ಪೆಪ್ಪರ್ಗಿಂತ ಹೆಚ್ಚಿನೇ ಇದೆ ಇದರಲ್ಲಿ.
ಓಕೆ.
ಮತ್ತು ಫ್ಲೇವರ್ ಕೂಡ ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಆದರೆ ಅದರದ್ದು ರುಚಿ ನಮ್ಮ ಇಂಡಿಯನ್ ಇದಕ್ಕೆ, ನಮ್ಮ ಭಾರತೀಯ ಆಹಾರ ಶೈಲಿಗೆ ಸೂಟ್ ಆಗಲಿಕ್ಕಿಲ್ಲ.
ಹ್ಞೂ ಹ್ಞೂ
ಅದು ನನಗೂ ಅನಿಸ್ತಾ ಇದೆ, ಅದ್ರದ್ದು ರುಚಿ ನಮಗೆ ಒಗ್ಗಂಥದ್ದಲ್ಲ ಅಂತ.
ಓಕೆ.
ಆದರೆ ಹೊರದೇಶದ ಶೆಫ್ಗಳಿಗೆ ಅಲ್ಲಿದು ಆಹಾರ ಇದಕ್ಕೆ ಇದು ಓಕೆ ಅನಿಸ್ತಾ ಇದೆ ಅವರಿಗೆ.
ಹಾಂ ಹಾಂ ಹಾಂ
ಅವರು ಇದನ್ನೇ ಕೇಳ್ತಾ ಇದ್ದಾರೆ, ಇದನ್ನು ಕೊಡಿ ನಮಗೆ, ಆದಿಮೆಣಸು ಜೊತೆಗೆ ಇದನ್ನು ಕೊಡಿ ಅಂತ.
ಓಕೆ. ಹ್ಞೂ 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 ಹ್ಞೂ
ಮತ್ತು ನಾನು ಇನ್ನೊಂದು ಮೆಣಸು ಹೇಳಿದ್ನಲ್ಲ ನಮ್ಮ ಪತ್ರ ಅಂತ, ಅದನ್ನ ತೋರಿಸ್ತೇನೆ.
ಹ್ಞೂ ಹ್ಞೂ
ಅದು ಕೂಡ ಅದರದ್ದು ಎಲೆ ಮತ್ತು ಕಾಳುಗಳು ತುಂಬ ಚಿಕ್ಕ, ಕಾಳು ತುಂಬ ಚಿಕ್ಕದು, ಆದ್ರೂ ಕೂಡ ಅದಕ್ಕೂ ತುಂಬ ತುಂಬ ಬೇಡಿಕೆ ಇದೆ. ಸೊ ಇಲ್ಲಿ ನಾವು ನೋಡ್ತಿರೋದು ಯಾವುದು ಮೆಣಸು ಅಂತ ಏನೋ ಒಂದನ್ನು ಮಾತ್ರ ನಾವು ಮೆಣಸು ಅಂತ ತಿಳ್ಕೊಂಡಿದ್ದೇವೆ.
ಓಕೆ. ಹ್ಞೂ ಹ್ಞೂ
ಅದು ಒಂದು ಹಂತಕ್ಕೆ ಹೋಗ್ಬೋದು.
ಹ್ಞೂ ಹ್ಞೂ
ಆದರೆ ಇನ್ನು ಅದು ಬಿಟ್ಟು ಕೂಡ ಬೇರೆ ಮಾರುಕಟ್ಟೆ ಇದೆ, ಬೇರೆ ಇದಕ್ಕೂ ಆಗುತ್ತೆ ಅಂತ ಹೇಳುವಂಥ ಬೇರೆ ಮೆಣಸುಗಳು ಮಾರುಕಟ್ಟೆ ಇದೆ, ಅದರದ್ದು ಉಪಯೋಗ ಇದೆ ಅಂತ ಹೇಳ್ಕೊಂಡು, ಅಥವಾ ಅಟ್ಲೀಸ್ಟ್ ಮೆಡಿಸಿನಲ್ ಯೂಸಿಗೆ ಅಥವಾ ಫುಡ್ ಫ್ಲೇವರಿಂಗು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೋದು ಅಂತ ಹೇಳ್ಕೊಂಡು ಒಂದು ಅದೇ ನಂಬಿಕೆ ಇದೆ.
ಬೇರೆ ಮೆಣಸುಗಳು ಇದ್ದಾವೆ. ಹೌದು
ಇವಾಗ ನಾವು ಇವಾಗ ಇದನ್ನು ಕೂಡ ನಾವು ಬೇರೆ ಬೇರೆ ಜಾಗದಲ್ಲಿ ನೆಡ್ತಾ ಇದ್ದೇವೆ.
ಹೌದೌದು. ಇದು ಕಾವೇರಿ ತಳಿಯಲ್ಲಿದೆ ಸರ್ ಇದು ಮೂಲ?
ಇದು ಇಲ್ಲಿದೆ ನಮ್ಮ ತೋಟದ್ದೇ,
ಹಾಂ ಹಾಂ
ಅದೇ ಪಶ್ಚಿಮ ಘಟ್ಟದೆ, ಅದೇ ನಮ್ಮ ಸೋಲಾ ಫಾರೆಸ್ಟ್ ನೋಡಿ ಇಲ್ಲಿ ಹೀಗೆ ನಾವು ನೆಟ್ಟಿದ್ದೇವೆ.
ಘಟ್ಟದ್ದೇ.
ಇದೆಲ್ಲ ಹೀಗೆ ನಾವು ಇದನ್ನು ಅಭಿವೃದ್ಧಿ ಮಾಡ್ತೇವೆ. ಆದರೆ ಇದು ಇವಾಗಾಗಿ ಶುರು ಮಾಡಿದ್ದು ನಾವು.
ಹ್ಞೂ ಹ್ಞೂ
ಯಾಕೆಂತ ಹೇಳಿದಾಗ ಇದು ಮೊದಲಿನಿಂದ ಇದ್ರೂ ನಮಗೆಲ್ಲನೂ ಒಂದೇ ಸತಿಗೆ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ
ಈಗ ಆದಿಮೆಣಸು ಒಂದು ಹಂತಕ್ಕೆ ಬಂದಿದೆ, ಅದು ಬೆಳವಣಿಗೆ ಮಾಡಿ ಆಗಿದೆ.
ಹ್ಞೂ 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 ಹ್ಞೂ
ಸೊ ಇಲ್ಲಿ ನಾವು ಮಿಶ್ರ ಬೆಳೆ ಅಂತ ಬಂದಾಗ ಒಂದೇ ಸ್ಪೀಸೀಸ್ ಆಗಲೂಬಾರ್ದು, ಯಾಕೆಂದರೆ ಅದು ಎಲ್ಲೆಲ್ಲಿ ಇರೋದಂಥದ್ದೇ, ಡೈವರ್ಸಿಫಿಕೇಷನ್ ಬೇಕು, ವೈವಿಧ್ಯತೆ ಇರಬೇಕು ಅಂತ.
ಹ್ಞೂ ಹೌದು.
ಅದರಿಂದಾಗಿ ಆ ಬೆಳೆ, ಆದಿ ಬೆಳೆ ಇದು ಮತ್ತು ನಮ್ಮ ನವಪತ್ರೆ ಮೂರು ಮೆಣಸನ್ನೇ ಮಾಡ್ತೇವೆ.
ಹ್ಞೂ ಹ್ಞೂ
ಅಲ್ಲಿ ಅದರಲ್ಲೇ ವೈವಿಧ್ಯತೆ. ಮತ್ತು ಇನ್ನೊಂದು ಅದನ್ನು ನಾವು ಮೂರು ಹಂತದಲ್ಲಿ, ಒಂದು ಕಾಡು ಮರಗಳಿಗೆ, ಒಂದು ಕಾಫಿ ಗಿಡಗಳಿಗೆ, ಮತ್ತು ನೆಲ ಹಂತದಲ್ಲಿ ಬುಷ್ ಪೆಪ್ಪರ್ ಅಂತ ಹಾಗೆ ನೆಡೋದು.
ಹ್ಞೂ ಹ್ಞೂ
ಮತ್ತು ಇನ್ನೂ ಮಧ್ಯ ರೋ ಬಂದರೆ ನ್ಯಾಚುರಲ್ ಕಲ್ಟಿವೇಷನ್ನೇ ಅರಬಿಕಾ ಕಾಫಿ ಬೆಳೆಯುವ ಚಿಂತನೆ, ಅರಬಿಕಾಗಳನ್ನ ಮಧ್ಯದಲ್ಲಿ ಬೆಳೆಯೋಣ ಅಂತ.
ಹ್ಞೂ ಹ್ಞೂ ಓಕೆ.
ಈಗ ಆಲ್ರೆಡಿ ಇದೆ ಇದು ಅರಬಿಕಾ ಕಾಫಿ. ಇಲ್ಲಿ ಈ ರೀತಿಯಲ್ಲೇ ಹೀಗೆ ಮೇಲೆ ಬಿಟ್ಟು ಅಥವಾ ಕಂಟ್ರೋಲ್ಡ್ ರೀತಿಯಲ್ಲೂ ನಾವು ಬೆಳೆಯುವ ಚಿಂತನೆ ಇದೆ.
ಹ್ಞೂ ಹ್ಞೂ ಓಕೆ ಸರ್.
ಮತ್ತು ನಮ್ಮದು ಈ ಮರ ನಾವು ಇನ್ನೊಂದು ಇದು ಸಂಪಿಗೆ ಮರ. ಇದು ನೀವು ಇಲ್ಲಿಂದ ನೋಡ್ಬೋದು, ಈ ಕಡೆ ಬನ್ನಿ.
ಇದು ನನಗೆ ನನ್ನ ತಿಳುವಳಿಕೆ ಪ್ರಕಾರ ನಮ್ಮ ಕೊಡಗಿನಲ್ಲಿ ಅತಿ ದೊಡ್ಡದಾದ ಮರ ಇದು, ಸಂಪಿಗೆ ಮರ.
ಸರ್, ಸಂಪಿಗೆ ಮರನಾ?
ಹೌದು, ಹೂವು ಬಿಡುತ್ತೆ, ಇದರಲ್ಲಿ ಕಾಯಿ ಬಿಡೋದಿಲ್ಲ, ಅದೊಂದು ವಿಶೇಷತೆ ಇದರದ್ದು.
ಹೂವು ಬಿಡುತ್ತಾ?
ಸಾಮಾನ್ಯ ಸಂಪಿಗೆ ಮರದಲ್ಲಿ ಹೂವು ಕಾಯಿ ಎರಡು ಬರುತ್ತೆ, ಇದರಲ್ಲಿ ಬರೀ ಹೂವು ಮಾತ್ರ ಬಿಡುತ್ತೆ. ಇದು ಹೂವು ಬಿಡೋ ಟೈಮ್ ಆಗಿರ್ಬೋದೇನೋ, ಯಾಕಂದರೆ ಇನ್ನೂ ಇಲ್ಲ ಇನ್ನೂ ಸ್ವಲ್ಪ ಟೈಮ್ ತಗೊಳ್ಬೋದು.
ಓಹೋ, ಏನು ದೊಡ್ಡ ಇದೆ ಸರ್ ಮರ ಇದು.
ಈ ಮರನ ನಮಗೆ ಉಳಿಸ್ಬೇಕಾಗಿತ್ತು, ಯಾಕೆಂದರೆ ಇದು ನೋಡಿ ಆಲ್ರೆಡಿ ಬೇರುಗಳು ಕಾಣ್ತಾ ಇದೆ.
ಹಾಂ ಹಾಂ ಹಾಂ
ಯಾವುದ್ಯಾವುದೋ ಕಾರಣದಿಂದಾಗಿ ಬೇರುಗಳು ಎಕ್ಸ್ಪೋಸ್ ಆಗಿದೆ. ಅಂದರೆ ಮಣ್ಣಿನ ಹಳೆ ಕಾಲದಲ್ಲಿ ಮಣ್ಣಿಂದು ಸವಕಳಿ ಆಗಿದ್ದಕ್ಕೋ ಏನಕ್ಕೋ ಗೊತ್ತಿಲ್ಲ,
ಓಕೆ. ಹಾಂ ಹಾಂ
ಎಲ್ಲ ಜಾರುತ್ತೆ, ತುಂಬ ಜಾರುತ್ತೆ.
ಸರ್, ಇದು ನಿಂತ್ಕೊಂಡು ಮೇಲ್ಗಡೆ ನೋಡಿದ್ರೆ ಗೊತ್ತಾಗಲ್ಲ, ಕೆಳಗಡೆ ನೋಡ್ಬೇಕಿದೆ ಆ್ಯಕ್ಚುಲಿ.
ಹಾಂ, ಈ ಮರನ ನಮಗೆ
ಓಕೆ.
ನಾವು ಇಲ್ಲಿ ರೋಬಸ್ಟದಿಂದ ವಿಮುಕ್ತಿ ಆಗೋಕ್ಕೆ ಹೊರಟಿದೆ ಯಾಕೆಂತ ಹೇಳಿದರೆ, ವಿಮುಖರಾಗಿದೆ ಯಾಕೆಂತ ಹೇಳಿದರೆ, ಈ ಮರ ರೋಬಸ್ಟ ಇಟ್ಕೊಂಡ್ರೆ ಮರಗಳು ಸಹ ಬೇಡ, ಮರಗಳ ಕಡಿದ್ರೆ ಈ ಮರಗಳಿಗೆ ತೊಂದರೆ ಇದೆ.
ಹಾಂ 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 ಹಾಂ
ಯಾಕೆಂದರೆ ಸುತ್ತದ ಈ ಕಂಪ್ಲೀಟ್ ಯಾವುದು ಮರ ಇದೆ ಇಲ್ಲಿ ಬೆಳೆದ ಮರ, ಅದೆಲ್ಲದೂ ಇದಕ್ಕೆ ಪ್ರೊಟೆಕ್ಷನ್ ಆಗಿ ಅದಕ್ಕೆ ರಕ್ಷಣೆಗಾಗಿ ನಿಂತಾಗಿದೆ.
ಹಾಂ ಹಾಂ ಓಕೆ ಓಕೆ.
ಸೊ ಇದೊಂದೇ ಮರ ಆಗಿಬಿಟ್ರೆ
ಹಾಂ ಹಾಂ
ಗಾಳಿಗೆ ಇದು ತಾಳ್ಕೊಳ್ಳೋ ದೊಡ್ಡ ಗಾಳಿನ ತಾಳ್ಕೊಳ್ಳೋಂಥ ಶಕ್ತಿ ಕಮ್ಮಿ ಇರ್ಬೋದು.
ಹ್ಞೂ
ಸೊ ಮತ್ತು ಇನ್ನೊಂದು, ಈ ಥರದೊಂದು ಮರನ ಕಳ್ಕೊಂಡ್ರೆ ನಾವು ಇನ್ನೂ ನಮಗೆ ಹೋಗಲಿ, ನಮ್ಮ ಇನ್ನೂ 10 ತಲೆಮಾರು 15 ತಲೆಮಾರು ಬಂದ್ರೂ ಈ ಮರ ಇಂಥ ಒಂದು ಮರನ ಬೆಳೆಸಲಿಕ್ಕೆ ಕಷ್ಟ ಇದೆ, ನೋಡಲಿಕ್ಕೂ ಕೂಡ ಕಷ್ಟ ಇದೆ.
ಹೌದು ಸರ್, ನಿಜ ಕಷ್ಟ ಇದೆ. ಕಳ್ಕೊಬಿಟ್ಟಿದ್ರೆ ನೀವು ಒಂದು ದೊಡ್ಡ ಆಸ್ತಿನೇ ಕಳ್ಕೊಂಡಂಗೆ.
ಹೌದು, ದೊಡ್ಡ ಆಸ್ತಿನೇ ಕಳ್ಕೊಂಡಾಗೆ.
ನೋಡಿ ಸರ್, ಮನೆ ಬಾಗ್ಲು ಇದು.
ಹೌದು, ನಾವು ಇದರಲ್ಲಿ 10 ಜನರು ಒಳಗಡೆ ಕೂರ್ಬೋದು.
ಹಾಂ ಹಾಂ ಮರದಲ್ಲಿ ಬಾಗ್ಲು, ಮನೇಲಿ ಬಾಗ್ಲು ನೋಡ್ತಿದ್ದೆ, ಇವಾಗ ಮರದಲ್ಲಿ ಬಾಗ್ಲು.
ಹ್ಞೂ, ಹೌದೌದು
ಒಳಗಾದ್ರೆ ಹೋಗೋಣ, ಏನಾದ್ರು ಇರ್ತವೆ ಮೋಸ್ಟ್ಲಿ, ಹಾವು ಗೀವು ಇರ್ತವೆ, ಹುಷಾರು.
ಹೌದು, ಒಳಗಡೆ ಏನಾದ್ರು ಇರುತ್ತೆ.
ಹಾವುಗಳಿರೋ ಜಾಗನೇ ಇದು.
ಹೌದು,
ಒಯ್ಯ ಒಂಟೆ ಹೋದ್ರಲ್ಲ ಸರ್.
ಮೇಲೆ ಬೀಳ್ಬೇಡಿ, ಅದಕ್ಕಿಂತ ಹೆಚ್ಚಾಗಿ ಬೀಳೋದಾಗಿ ನೋಡ್ಕೊಳ್ಳಿ ಅಂತ.
ಹಾಂ, ಅಯ್ಯಪ್ಪ, ವಾಸ ಮಾಡ್ಬೋದಲ್ಲ ಸರ್?
ಇಲ್ಲ, ಮೇಲೆ ಮೇಲೆ ಏನಾಗೋದಿಲ್ಲ, ಏನಿಲ್ಲ.
ಅಯ್ಯ, ನಾನೇನು ಹೆದರ್ಕೊಳ್ಳಲ್ಲ, ಬನ್ನಿ, ವಾಸ ಮಾಡ್ಬೋದಲ್ಲ.
ಹೌದು, ಮೇಲೆ ಮೇಲೆ ಮೇಲೆ.
ಓ, ಆರಾಮಾಗಿ ವಾಸ ಮಾಡ್ಬೋದು.
ಇದಕ್ಕೆ ಯಾವುದೋ ಕಾಲದಲ್ಲಿ ಒಂದು ಬೆಂಕಿ ಬಿದ್ದಿದೆ ಕಾಣುತ್ತೆ ಸರ್, ನೋಡಿ ಅದರಲ್ಲಿ ಮಸೀದು ಇದು ಕಾಣೋದು. ಅದರಿಂದ ಅದಾಗಿನೂ ಕೂಡ ಇದು ಬದುಕಿದೆ ಅಂತ ಹೇಳಿದಾಗ ನಮಗೆ ಹೆಮ್ಮೆ ಅನಿಸುತ್ತೆ ಈ ಮರದ ಬಗ್ಗೆ.
ಹಾಂ ಹಾಂ ಏನು ಸರ್ ಇದು?
ಒಳಗಡೆ ಆರಾಮಾಗಿ ಪ್ರಾಣಿ ಪಕ್ಷಿಗಳು, ಪ್ರಾಣಿಗಳಿರ್ತಾವಲ್ಲ, ಹುಲಿ ಸಿಂಹ ಅಲ್ಲ, ಇಲ್ಲಲ್ಲ, ಕಾಡಲ್ಲಿ.
ಇದೆ ಇದೆ, ಬಾವಲಿ ಹಕ್ಕಿಗಳಿದೆ, ಅದು ಬರೋದಿಲ್ಲ. ಅದೇ ಇದು ಕಾಡಂದಿಗಳು ಮಳೆಗಾಲದಲ್ಲಿ ಬಂದ ಸರ್, ಇದು ನೋಡ್ಬೋದು ಅದ್ರದ್ದು ಇದು.
ಓಕೆ ಓಕೆ. ಅಲ್ಲ, ಮೇಲ್ಗಡೆ ಸ್ವಲ್ಪ ಪುಡಿ ಪುಡಿ ಆಗ್ತೈತೆ.
ನೋಡಿ, ಇದು ನಾನು ಲೈಟ್ ಆನ್ ಮಾಡ್ತೇನೆ, ಕಾಣೋದಿಲ್ಲ ಆದ್ರೂ ಅಷ್ಟು.
ಅದೇ ಬೆಂಕಿ ಬಿದ್ದಿದೆ. ಏನ್ ಸರ್ ಇದು ಮರ? ಬಾವಲಿಗಳು ವಾಸ ಮಾಡ್ತವೆ
ಅಲ್ಲಿ ಮೇಲೆ ಇದೆ ನೋಡಿ, ಕಾಣ್ತಾ ಇದೆ ಅಲ್ಲಿ, ಆ ಕಡೆ ತಲೆಯಲ್ಲಿ ಕಾಣ್ತಾ ಇಲ್ಲ ಇಲ್ಲಿಗೆ.
ನೋಡಿ ಸರ್. ಏನ್ ಸರ್ ಇದು ಮರ? ಇಂಥ ಮರ ನನ್ನ ಜೀವನದಲ್ಲಿ ನೋಡಿಲ್ಲ. ಅವತಾರ್ ಮೂವಿಲಿ ನೋಡಿದ್ದೆ. ಅಯ್ಯಪ್ಪ.
ಸೊ ನಮಗೆ ಈ ಮರನ ಉಳಿಸ್ಕೊಳ್ಳೋ ಇದು ಭಾರಿ ಇತ್ತು. ಯಾಕಂದರೆ ನಾವು ಮಾಡೋ ವ್ಯವಸ್ಥೆಯಲ್ಲಿ ಏನೇ ಹಣ ಮಾಡ್ಬೋದು, ಏನೇ ಮಾಡ್ಬೋದು, ಆದರೆ ಈ ಥರದ ಒಂದು ಮರನ ಬೆಳಿಲಿಕ್ಕಾಗುತ್ತಾ ಇನ್ನು?
ಹಾಂ ಹಾಂ ಹ್ಞೂ ಹ್ಞೂ. ಅದು ಸಂಪಿಗೆ ಮರ ಸರ್.
ಹೌದು.
ಆ ಎಲೆನೂ ತೋರಿಸ್ಬಿಡಿ ಸರ್, ಜನಕ್ಕೆ ನಂಬಿಕೆ ಬಂದ್ಬಿಡ್ಲಿ. ಇದು ಸಂಪಿಗೆ ಮರ ಅಂದ್ರೆ ಯಾರು ನಂಬಲ್ಲ.
ಎಲೆನ ತೋರಿಸ್ಲಿಕ್ಕೆ ಕುಯ್ಯೋದೆಗೆ.
ಇಲ್ಲಿ ನೋಡಿ,
ಹೌದು, ಅದೇ ಸಂಪಿಗೆ ಮರ.
ಒಣ ಎಲೆ.
ಇದು ಇಲ್ಲಿದೆ, ಇಲ್ಲಿದೆ ಸರ್, ಬನ್ನಿ. ಅಬ್ಬಾ,
ಹಾಂ ಹಾಂ ಹಾಂ, ಓಕೆ.
ಸಂಪಿಗೆ ಮರ
ಸಂಪಿಗೆ ಮರ ಅಂದ್ರೆ 400-500 ವರ್ಷ ಬರುತ್ತೆ ಒಂದು ಸಂಪಿಗೆ ಮರ.
ಇರ್ಬೋದು. ಇದ್ರದ್ದು ದಿಕ್ ಇದು ನೋಡಿ, ಏನು ಸೈಜ್ ನೋಡಿ ಎಷ್ಟಿದೆ ಅಂತ.
ಅಲ್ಲ ಸರ್, ಈ ಮರ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಸಂಪಿಗೆ.
ಹಾಂ, ಮತ್ತು ಎಷ್ಟು ಹಾಳಾಗಿನೂ ಕೂಡ ಎಷ್ಟಿದೆ ಅಂತ ಹೇಳಿದಾಗ ನಾವು ಇದ್ರ ಮುಂದೆ ತುಂಬ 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 ಚಿಕ್ಕರಾಗ್ಬಿಡ್ತೇವೆ.
ಹಾಂ ಹಾಂ, ನೋಡಿ ಸರ್, ನೀವು ಇದನ್ನ ತೆಗ್ಸ್ಬಿಟ್ಟಿದ್ರೆ ಎಷ್ಟೋ ಪಾಪ ಮಾಡ್ಬಿಡ್ರಿ ನಿಜವಾಗ್ಲು.
ಹಾಂ, ಹೌದೌದು, ಹೌದು
ಅಲ್ಲ, ಎಷ್ಟು ಪ್ರಾಣಿ ಪಕ್ಷಿಗಳಿಗೆ ವಾಸ ನೀಡ್ತಾ ಇದೆ, ಜಾಗ ನೀಡ್ತಾ ಇದೆ.
ಹೌದು. ಹಾಂ, ಮತ್ತು ಇನ್ನೊಂದು ಈ ಥರದೊಂದು ಆಪರ್ಚುನಿಟಿ ಸಿಗೋದು ಕಷ್ಟ. ಈ ಥರ ಮರ ಇರುತ್ತೆ ಅಂತ ಹೇಳ್ಕೊಂಡು ನಮಗೆ ಇದು ತೋರಿಸಿದ್ರೆ ನಿಜ ಈ ಮರ ಬೆಳೀತೆ ಅಂತ.
ಹಾಂ ಹಾಂ ಹಾಂ, ಹೌದೌದು.
ಇವಾಗ ಇಲ್ಲದಿದ್ದರೆ ನಾವು ಪಿಕ್ಚರ್ ಯಾವುದೋ ನೀವು ಹೇಳಿದಾಗ ಅಮೆಝಾನ್ ಫಾರೆಸ್ಟ್ದೋ ಯಾವುದೋ ಒಂದು ಮೂವಿದು ಪಿಕ್ಚರ್ ಇದರಲ್ಲಿ ನೋಡಬೇಕಾಗಿತ್ತು ಅಷ್ಟೇ.
ನಾವೆಲ್ಲ ಹೆಂಗ್ ಆಗ್ತೀವಿ ಗೊತ್ತಾ ಸರ್? ಕೊನೆಗೆ ಅವತಾರ್ ಮೂವಿ ನೋಡಿದ್ದೀರಾ?
ಹ್ಞೂ ಹ್ಞೂ ಇಲ್ಲ ಆ ಥರ.
ಅವತಾರ್ ಮೂವಿಲಿ ಆ ಒಂದು ಮರನ ಉಳ್ಸ್ಕೊಳಕ್ಕೆ ಅಂತ ಜನ ಓಡಾಡ್ತಾರೆ, ಕಾಡು ಜನ, ನಾಡು ಜನದ ಜೊತೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಓಡಾಡ್ಬೇಕು ನಾವು ಒಂದೊಂದು ಮರ ಉಳ್ಸ್ಕೊಳಕ್ಕೂ.
ಹೌದೌದು ಹೌದೌದು ಹೌದು. ಇಲ್ಲ, ಇದು ಇವರು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಹೇಳಿದ್ದಾರೆ, ಅವರು ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಹಾಂ ಹಾಂ, ಓಕೆ.
ಈಗ ಮೊನ್ನೆ ಮೊನ್ನೆಯಾಗಿ ನಮ್ಮ ಇಲ್ಲಿದ್ದು ACF Gopal ಅಂತಿದ್ದಾರೆ, ಅವರು ಗೋಪಾಲ್ ಸರ್ ಜೊತೆ ಮಾತಾಡಿದ್ವಿ.
ಹಾಂ ಹಾಂ,
ಅವ್ರು ಹೇಳಿದರು ಇಲ್ಲ ಅದ್ರ ಬಗ್ಗೆ ಚಿಂತನೆ ಆಗ್ತಾ ಇದೆ, ನೋಡೋಣ ನಾವು ಬರ್ತೇವೆ, ಪುನಃ ಇನ್ನೊಂದು ಸರಿ ವಿಸಿಟ್ ಮಾಡಬೇಕಿದೆ, ಮಾಡಿಬಿಟ್ಟು ನಾವು ಅದನ್ನ ಹೆರಿಟೇಜ್ ಟ್ರೀ ಅಥವಾ ಅವಸಾನದಲ್ಲಿ ಅಂಚಿನಲ್ಲಿರುವ ಟ್ರೀ ಅಂತ ಹೇಳ್ಕೊಂಡು.
ಓಕೆ. ಹಾಂ ಹಾಂ ಸರ್, ಇದೇನು ಅಂಚಿನಲ್ಲಿ ಇಲ್ಲ, ಅಳಿವಿನ ಅಂಚಿನಲ್ಲಿ.
ಹೌದು ಹೌದೌದು, ನಿಜವಾಗ್ಲು
ಇದನ್ನ ತಾನೇ ರಕ್ಷಿಸ್ಕೊಂಡಿದ್ದೆ, ಏನೇ ಸುಟ್ರುವೆ ತನ್ನನ್ನು ತಾನು ರಕ್ಷಿಸ್ಕೊಂಡಿದ್ದೆ.
ಹೌದೌದು ಹೌದು ಹೌದು, ಇರಲಿ ಅಂತಲೇ ಆಶಯ ನಮಗೆ.
ಇನ್ನೂ ಇರುತ್ತೆ ಸರ್ ಈ ಮರ. ಹಾಂ ಹಾಂ, ಅಲ್ಲ ನಮಗೆ ಗೊತ್ತಿಲ್ಲ ಇದು ಎಷ್ಟು ವರ್ಷ ಇರುತ್ತೋ, ಹೋಗ್ಬಿಟ್ಟಿರ್ತೀವಿ ನಾವೆಲ್ಲ.
ಅದೇ ಅಲ್ಲಲ್ಲ, ಆದ್ರೂ ಅದೇ ನಮ್ಮದು, ಅದೇ ನಮಗೆ ಇದು ಬರೋತ್ತಿಗೆ ನಮಗೆ ಅನಿಸ್ತಾ ಇದೆ.
ಹಾಂ ಹಾಂ, ಇರುತ್ತೆ ಇರುತ್ತೆ, ಪಕ್ಕ ಇರುತ್ತೆ.
ಹ್ಞೂ
ಬನ್ನಿ ಸರ್.
ಇಂಥ ಮರ ಲೈಫಲ್ಲಿ ನೋಡಿಲ್ಲ ಸರ್, ಕಣ್ಣು ಪಾವನ ಆಯಿತು.
ಇಲ್ಲ, ನಾನು ಏಕೆಂದರೆ ಈ ಮರನ ಒಂದು ಅತಿ ದೊಡ್ಡ ಮರ ಅಂತ ಘೋಷಣೆ ಆಗಬೇಕು ಅಥವಾ ಡಿಕ್ಲೇರ್ ಆಗಬೇಕು ಅಂತಾದರೆ ಇದ್ರ ಬಗ್ಗೆ ನಾವು ಸ್ವಲ್ಪ ತಿಳುವಳಿಕೆ ಬೇಕಾಗಿತ್ತು.
ಹಾಂ,
ನನಗೆ ಗೊತ್ತಿರುವ ಹಾಗೆ ಇಲ್ಲಿ ಪುಷ್ಪಗಿರಿ ಹತ್ರ ಒಂದು ಈ ಥರದೊಂದು ಮರ ಇದೆ, ಆದರೆ ಅದರದ್ದು ಸ್ಟೆಮ್ ಗರ್ಥ ಕಮ್ಮಿ ಮತ್ತು ಇಷ್ಟು ದಪ್ಪ ಇದೆಯಾ ಏನು ಕತೆ ನನಗೆ ಅದು ಗೊತ್ತಿಲ್ಲ.
ಓಕೆ. ಹಾಂ ಹಾಂ
ಮತ್ತು ಇನ್ನೊಂದು ಟಾಟಾ ಕಾಫಿನಲ್ಲಿ ಎಲ್ಲ ಒಂದಿದೆ ಅಂತ ಹೇಳ್ತಾರೆ, ಮತ್ತು ಇನ್ನೊಂದು ಗಾಳಿಬೀಡಿನಲ್ಲಿದೆ.
ಹಾಂ ಹಾಂ
ಆದರೆ ಗಾಳಿಬೀಡಿನಲ್ಲಿರೋ ಒಂದು ಮರ ಅದು ಅದರದ್ದು ಹೈಟ್ ಕಮ್ಮಿ ಇದೆ.
ಓಕೆ.
ಅಂದರೆ ಬಯೋಮಾಸ್ ಅಂತ ಹೇಳ್ಕೊಂತ ಸಾಂದ್ರತೆ ಏನಿದೆ ಅದು ಕಮ್ಮಿ ಇದೆ.
ಹ್ಞೂ
ಇದ್ರದ್ದು ಈ ಇಷ್ಟು ದಪ್ಪಾಗಿ ಇಷ್ಟು ಎತ್ತರ ಆಗಿರೋ ಮರ ಇದೊಂದೇ ಇರೋದು ನಾನು ನೋಡಿದ ಮಟ್ಟಿಗೆ. ಮತ್ತು ಬೇರೆ ಕಡೆ ಇರ್ಬೋದು, ನನ್ನ ನಾಲೆಜಿಗೆ ಬಂದಿಲ್ಲ.
ಓಕೆ. ಹ್ಞೂ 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 ಈ ಮರ ಬೀಳ್ಸಿರೋಂಥ ಗೊಬ್ಬರ ನೋಡಿ ಸರ್, ತನ್ನನ್ನು ತಾನು ರಕ್ಷಿಸ್ಕೊಂಡಿದೆ ಈ ಗೊಬ್ಬರ ಬೀಳಿಸಿ ಬೀಳಿಸಿ ಇಷ್ಟು ವರ್ಷ.
ಹೌದೌದು ಹೌದು ಹೌದು
ಓಕೆ, ಅಲ್ಲಿ ತನಕ ಹೋಗಿದೆ ಅಲ್ಲ?
ಹೌದು, ಅಲ್ಲಿ ತನಕ ಹೋಗಿದೆ.
ಹಾಂ ಹಾಂ. ಸುಮಾರು ಒಂದು ಎಷ್ಟು ಗುಂಟೆ ಕವರ್ ಮಾಡಿದೆ ಸರ್ ಇದು? ಇದೊಂದು ಮರ?
ಇದು <coughs> ಮಿನಿಮಮ್ 120 150 ಅಡಿ ಇರಲಿಕ್ಕಿಲ್ಲ ಸರ್. ಆ ಕಡೆಯಿಂದ 100 ಅಡಿ, ಈ ಕಡೆ 100 ಅಡಿ ಇದ್ದಾಗೇ ಇರ್ಬೋದೇನೋ ಕೊಂಬೆಗಳು.
ಹಾಂ ಹಾಂ.
ನೋಡಿ ಅಲ್ಲಿ ಅಷ್ಟಿದೆ.
ಒಂದು 10-15 ಕುಂಟೆ ಅಂತೂ ಹೋಗಿರುತ್ತೆ ಅನ್ಕೋತೀನಿ ಈ ಒಂದು ಮರದಿಂದ.
ಹೌದು, ಒಂದು
ಅಂದ್ರೆ ಹೋಗಿದೆ ಅಂದ್ರೆ ಕವರ್ ಮಾಡಿದೆ ಇದು.
ಅದೇ ಕವರ್ ಮಾಡಿದೆ.
ಇಡೀ ನಿಮ್ಮ ತೋಟ ಎಲ್ಲ ನೋಡಿದ್ದು ಒಂದು ಭಾಗ ಆದ್ರೆ, ಇಡೀ ನಿಮ್ಮ ತೋಟ ಎಲ್ಲ ನೋಡಿದ್ದು ಒಂದು ಭಾಗ, ಇದು ಒಂದು ಭಾಗ.
ಹಾಂ, ಹೌದು, ಇದೊಂದು ಭಾಗ. ಹೌದು,
ಓಕೆ. ಈ ಅರಳಿ ಮರ ಇರುತ್ತೆ, ಆಲದ ಮರ ಇರುತ್ತೆ, ನಂಬಿಡ್ತಾರೆ ಜನ.
ಹೌದೌದು.
ಸಂಪಿಗೆ ಮರ ಈ ಒಂದು ದೊಡ್ಡ ಗಾತ್ರದಲ್ಲಿದೆ ಅಂದ್ರೆ ನಂಬಲ್ಲ ಸರ್, ಅಸಾಧ್ಯ.
ಹಾಂ,
ಎಷ್ಟು ಹೂಗಳು ಬಿಡುತ್ತೆ ಸರ್ ಇದರಲ್ಲಿ?
ಇದರಲ್ಲಿ ಟನ್ಗಟ್ಟೆ ಏನೇ ಇರ್ಬೋದು ಸರ್. ಏನೋ ಬಂದು ನೋಡಿದಾಗ ಇಲ್ಲಿ ಅದೇ ಇದು ಹೂ ಬಿಡ್ಲಿಕ್ಕೆ ಆಗಿಲ್ಲ.
ಅಲ್ಲ ಬಿಡಿ.
ಮಾರ್ಚ್ ಟೈಮಲ್ಲಿ ಏನೋ ಇದು ಮಾರ್ಚ್ ಏಪ್ರಿಲ್ ಟೈಮಿಗೇನೋ ಹೂ ಬರುತ್ತೆ.
ಹಾಂ ಹಾಂ.
ಬಂದಾಗ ಬರೀ ಅದೇ ಅದರದ್ದು ಹೂದೇ ಒಂದು ಲೇಯರ್ ಇರುತ್ತೆ ಇಲ್ಲಿ, ಘಮ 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 ಅನ್ನುತ್ತೆ ಇಲ್ಲಿಗೆ ಬಂದಾಗ ಅದೇ ಅಷ್ಟು ಹೂ ಬಿದ್ದಿರುತ್ತೆ.
ಓಕೆ. ಹಬ್ಬ.
ಮತ್ತು ಕಾಯಿ ಆಗೋದಿಲ್ಲ. ಅದೇ ಒಂದು ಇದ್ರದ್ದು ಇನ್ನೊಂದು ವಿಶೇಷ,
ಹಾಂ ಹಾಂ ಹಾಂ. ಅಲ್ಲ, ಬೇರೆ ಸಂಪಿಗೆ ಮರದಲ್ಲಿ ಕಾಯಿ ಬಿಡುತ್ತಾ?
ಕಾಯಿ ಬಿಡುತ್ತೆ. ಇದು ಕಾಯಿ ಬಿಡದೇ ಇರೋ ಮರಗಳು ನಾನು ನನಗೆ ಯೋಚನೆ ಇಲ್ಲ. ಬೇರೆ ಅದೇನೋ 2-3 ಮರಗಳಿದೆ ಅಂತ ಹೇಳ್ತಲ್ಲ, ಅದನ್ನು ನೋಡಿದಾಗ ನಾನು ನೋಡಬೇಕಷ್ಟೇ. ನಾನು ಕಾಯಿ ಬಿಡದೇ ಇರೋ ಮರಗಳನ್ನ ನಾನು ನೋಡಿಲ್ಲ.
ಒಟ್ಟಿನಲ್ಲಿ ಹೂವು ಅಂತೂ ಬಿಡುತ್ತೆ.
ಹೂವು ಅಂತ ಬಿಡುತ್ತೆ ಇದು. ಇವಾಗ ಪ್ರಾಬಬ್ಲಿ ಗಂಡು ಹೆಣ್ಣು ಅಂತ ಈ ಮರಗಳಲ್ಲಿ ಇರುತ್ತಲ್ಲ, ಈಗ ಲಿಚಿ ಮರದಲ್ಲಿ ಲಿಚಿ ಹಣ್ಣು ಸೆಟ್ ಆಗಲಿಕ್ಕೆ ಅದಕ್ಕೆ ಗಂಡು ಮರ ಬೇಕು, ಲಿಚಿ ಕಾಯಿಗಳಾಗುತ್ತೆ.
ಹೌದು. ಹಾಂ ಹಾಂ
ಪಪ್ಪಾಯಿನಲ್ಲೂ ಅಷ್ಟೇ ಗಂಡು ಹೂವು ಈಗ ಏನೋ ಎರಡು ಒಂದರಲ್ಲೇ ಬರೋದು ಆಗಿದೆ. ಮೊದಲು ನಾವು ಈಗಲೂ ನೋಡ್ತೇವೆ ಗಂಡು, ಪ್ಯೂರ್ಲಿ ಗಂಡು ಪಪ್ಪಾಯಗಳನ್ನ, ಪಪ್ಪಾಯ ಮರಗಳನ್ನ.
ಹಾಂ ಹಾಂ
ಆ ಥರ ಇದು ಗಂಡು ಮರ ಆಗಿರ್ಬೋದೇನೋ ಹೇಳಲಿಕ್ಕಾಗೋದಿಲ್ಲ.
ಹಾಂ. ಓಕೆ. ನನಗೂ ಜಾಸ್ತಿ ಗೊತ್ತಿಲ್ಲ ಸಂಪಿಗೆ ಮರದ ಬಗ್ಗೆ.
ಅಲ್ಲದೆ
ಏನೋ ಒಂದು ಬಿಡ್ಲಿ, ಒಟ್ಟಿನಲ್ಲಿ ಇಷ್ಟು ದೊಡ್ಡ ಮರ ನೋಡಿದ್ದು ಒಳ್ಳೇದಾಯ್ತು.
ಮರ ಇರಲಿ. ಹೌದು.